ಹಲೋ ಎಲ್ರಿಗೆ ನಮಸ್ಕಾರ. ನಾನು ರಮ್ಯಾ. ನನ್ನ RNA Durga ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನನ್ನ ಫ್ರೆಂಡ್ ಜೊತೆ ಕದ್ರಿ ಕಂಬಳ ರೋಡಲ್ಲಿರುವಂಥ ಮಾವು ಹಲಸು ಮೇಳಕ್ಕೆ ಹೋಗಿದ್ದೆ. ಅಲ್ಲಿ ಇದೊಂದು ಭಾರಿ ಒಳ್ಳೆಯ ಪ್ರೋಗ್ರಾಮ್ ಆ್ಯಕ್ಚುಲಿ. ಎಲ್ಲರೂ ಬಂದಿದ್ರು ಅಲ್ಲಿ ವಿವಿಧ ಖಾದ್ಯಗಳನ್ನು ಸವಿಲಿಕ್ಕೆ. ಅಂದರೆ ಹಲಸಿನ ಹಣ್ಣಿನಿಂದ ಮಾಡಿದಂಥ ಖಾದ್ಯಗಳಿದ್ದವು, ಮಾವಿನ ಹಣ್ಣಿನಿಂದ ಮಾಡಿದಂಥ ಖಾದ್ಯಗಳಿದ್ದವು, ಹಾಗೆ ವಿವಿಧ ತಳಿಯ ಹಲಸಿನ ಹಣ್ಣುಗಳಲ್ಲಿ ಇದ್ದವು, ಹಾಗೆ ಹಲಸಿನ ಗಿಡಗಳನ್ನು ಸೇಲ್ ಮಾಡ್ತಿದ್ರು. ಹಲಸಿನಿಂದ ಮಾಡಿದಂಥ ಜಿಲೇಬಿ ಹಾಗೂ ಹಲಸಿನಲ್ಲಿ ಮಾಡಿದಂಥ ಎಲ್ಲ ಐಟಮ್ಗಳು ಇಲ್ಲಿ ಲಭ್ಯ ಇದೆ, ನೀವು ನೋಡ್ಬೋದು. ಮತ್ತೆ ಆ ಹಣ್ಣು, ಮಾವಿನ ಹಣ್ಣುಗಳು ನೋಡಿ, ಇಲ್ಲಿ ಜಿಲೇಬಿ ಮಾಡ್ತಾ ಇದ್ದಾರೆ ಹಲಸಿನ ಹಣ್ಣಿದ್ದು. ಅದು ಸಹ ಭಾರಿ ಟೇಸ್ಟ್ ಇತ್ತು, ನಾವು ಅದನ್ನ ತಿಂದು ನೋಡಿದ್ವಿ. ಮತ್ತೆ ನೀವು ನೋಡ್ಬೋದು ಇಲ್ಲಿ ಮಾವಿನ ಹಣ್ಣುಗಳು, ಬೇರೆ ಬೇರೆ ರೀತಿಯಂತ ಮಾವಿನ ಹಣ್ಣುಗಳು ಇಲ್ಲಿ ಇದೆ. ನೀವು ನಮ್ಮ ಸಿಟಿಯಲ್ಲಿ ಈಗ ಶಾಪ್ಗಳಲ್ಲಿ ಸಿಗುವಂತ ಮಾವಿನ ಹಣ್ಣಿಗೂ ಇಲ್ಲಿಗೂ ಸ್ವಲ್ಪ ರೇಟಲ್ಲಿ ಡಿಫರೆನ್ಸ್ ಇದೆ. ಮತ್ತೆ ಇಲ್ಲಿ ಗಿಡಗಳ ಬೀಜಗಳು, ಯಾವ್ಯಾವ ರೀತಿಯ ಬೇರೆ ಬೇರೆ ರೀತಿಯ ಗಿಡಗಳ ಬೀಜಗಳು ನರ್ಸರಿಯಲ್ಲಿ ಇಂಟ್ರೆಸ್ಟ್ ಇರೋರಿಗೆ. ಮತ್ತೆ ಇಲ್ಲಿ ನೀವು ನೋಡ್ಬೋದು ವಾಲೆ ಬೆಲ್ಲ. ನಮಗೆ ವಾಲೆ ಬೆಲ್ಲ ಈಗ ಭಾರಿ ಕಡಿಮೆ ಆಗಿದೆ ಸಿಗುದು. ಹಾಗೆ ಇಲ್ಲಿ ಬಾರಿ ಒಳ್ಳೆ ರೀತಿ ಇತ್ತು. ಮತ್ತೆ ಇಲ್ಲಿ ನೀವು ನೋಡ್ಬೋದು ಕಬ್ಬಿಣದಲ್ಲಿ ಮಾಡಿದಂತ ಕೆಲವು ಐಟಮ್ಸ್ಗಳು. ನಮ್ಗೆ ಈಗ ಕಾಯಿ ತುರಿ ಇಂಥದ್ದು, ಮಣೆ, ಮತ್ತೆ ಹಲವು ರೀತಿಯಂತ ಕತ್ತಿಗಳು ಅದೆಲ್ಲ ಇಲ್ಲಿ ಲಭ್ಯ ಇದೆ. ಮತ್ತೆ ಇದು ಖಾಲಿ ಹಲಸು ಮತ್ತು ಮಾವಿನ ಮೇಳಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಬೇರೆ ಬೇರೆ ರೀತಿಯ ತಿಂಡಿಗಳು ಇಲ್ಲಿ ನೋಡ್ಬೋದು. ಹಲಸಿನ ಹಣ್ಣಿನ ಮಾವಿನ ಹಣ್ಣನ್ನು ಅವರು ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಇದೊಂದು ಸಣ್ಣ ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಇದು ಕದ್ರಿಯಲ್ಲಿ ಇದೆ, ಕದ್ರಿ ಕಂಬಳದಲ್ಲಿ. ಇವತ್ತು ಸ್ಯಾಟರ್ಡೆ ಮತ್ತು ನಾಳೆ, ಇವತ್ತಂದ್ರೆ ಇವತ್ತು ಸಂಡೇ ಇದೆ, ನಿನ್ನೆ ಸ್ಯಾಟರ್ಡೆ ಸಹ ಇದು ಇತ್ತು. ಸಂಡೇ ಸಹ ಇವತ್ತು ನಿಮಗೆ ಬೆಳಿಗ್ಗೆಯಿಂದ 10 ಗಂಟೆಯಿಂದ ಸಂಜೆ 7 ಗಂಟೆ ತನಕ ಈ ಎಕ್ಸಿಬಿಷನ್ ಅಲ್ಲಿ ಇದೆ, ನೀವು ಹೋಗಿ ನೋಡ್ಬೋದು. ಮತ್ತೆ ನೋಡಿ ಅಲ್ಲಿ ಕೆಲವು ಹಲವು ರೀತಿಯಂತ ಖಾದ್ಯಗಳು ಹಲಸಿನ ಹಣ್ಣಿನಿಂದ ಮಾಡಿದಂಥದ್ದು. ಇಲ್ಲಿ ಉಪ್ಪಿನ ಸೊಳೆಯನ್ನು ಅವರು ಸೇಲ್ ಮಾಡ್ತಾ ಇದ್ದಾರೆ. ಕೆಲವರು ತೆಕ್ಕೊಂಡ್ರು, ಯಾಕಂದ್ರೆ ಈ ಸಿಟಿಯಲ್ಲಿ ನಮ್ಗೆ ಅದೆಲ್ಲ ಬಹಳ ಅಪರೂಪ, ಉಪ್ಪಿನ ಸೊಳೆ ಎಲ್ಲ ಸಿಗುದಲ್ವಾ, ಹಾಗೆ ಅದನ್ನು ಸಹ ತಕೊಳ್ತಿದ್ರು. ಮತ್ತೆ ಬೇರೆ ಬೇರೆ ರೀತಿಯಂತ ಬಟ್ಟೆಗಳಿವೆ. ಮತ್ತೆ ಇಲ್ಲಿ ಒಬ್ಬರ ಹತ್ರ ನೋಡ್ಬೋದು ಹಲಸಿನ ಹಣ್ಣಿನಿಂದ ಮಾಡಿದಂತ ಎಲ್ಲ ಫ್ರೈ ಐಟಮ್ಗಳು, ಎಣ್ಣೆಯಲ್ಲಿ ಮಾಡಿದಂತ ಐಟಮ್ಗಳಿದೆ. ಮತ್ತೆ ಒಳ್ಳೆ ರೀತಿಯ ರೆಸ್ಪಾನ್ಸ್ ಇತ್ತು ಕಸ್ಟಮರ್ಗಳದ್ದು. ಎಲ್ಲ ವೀಕ್ಷಕರು ಬಂದವರು ಅದನ್ನ ನೋಡಿ ಅದನ್ನ ತಕೊಳ್ತಿದ್ರು. ಮತ್ತೆ ಉಪ್ಪಿನಕಾಯಿಗಳಿದ್ದವು, ಮುಡಿ ಉಪ್ಪಿನಕಾಯಿಗಳೆಲ್ಲ.
ಇದು ಒಂಥರ ಎಲ್ರಿಗೂ ಒಂದು ರೀತಿಯಲ್ಲಿ ಅಂದ್ರೆ ಎಲ್ಲ ಬೇಕಾದಂತ ಒಂದು ಈಗ ನಮ್ಮ ಆಟಿ ತಿಂಗಳಲ್ಲಿ ಸಿಗುವಂತ ವಸ್ತುಗಳೆಲ್ಲ ಅಲ್ಲಿ ಸಿಗ್ತಿದ್ವು. ಮತ್ತೆ ಪುಸ್ತಕದ ಪ್ರದರ್ಶನಗಳು ಇದ್ವು. ಇಲ್ಲಿ ನೀವು ನೋಡ್ಬೋದು ಹಲವು ರೀತಿಯಂತಾದಂತ ಪುಸ್ತಕಗಳನ್ನು. ಯಾರಿಗೆ ಪುಸ್ತಕದಲ್ಲಿ ಓದುವ ಇಂಟ್ರೆಸ್ಟ್ ಇದೆ ಅವರಿಗೆ ಇಲ್ಲಿ ಸುರಭಿ ಬುಕ್ ಸೆಂಟರ್ನವರದ್ದು ಪುಸ್ತಕ ಪ್ರದರ್ಶನವೂ ನಡೀತಾ ಇತ್ತು. ಹಾಗೆ ಇಲ್ಲಿ ಒಬ್ರು ಇದ್ದಾರೆ, ಅವರು ಆಯುರ್ವೇದಿಕ್ ಅಂತ ಪಾನೀಯಗಳನ್ನ, ಅಂದ್ರೆ ನೀರಿನಲ್ಲಿ ಮಾಡುವಂತ ಪಾನೀಯಗಳನ್ನ ಅವರು ಸೇಲ್ ಮಾಡ್ತಿದ್ರು. ಮತ್ತೆ ಈ ರಾಗಿ ಐಟಮ್ಗಳು, ಹಪ್ಪಳಗಳು, ಗೆಣಸಿನ ಹಪ್ಪಳ, ಹಲಸಿನ ಹಪ್ಪಳ, ಬೇರೆ ಬೇರೆ ರೀತಿಯಾದಂತಹ ಹಪ್ಪಳ ನೋಡಿ ಇವರು ಬೇರೆ ಬೇರೆ ರೀತಿಯಾದ ಉಪ್ಪಿನಕಾಯಿಗಳನ್ನ ಸೇಲ್ ಮಾಡ್ತಿದ್ರು. ಹಾಗೆ ಇವರು ಬೋಂದೇಲ್ನವರಂತೆ, ಇವರ ಹತ್ರ ಸಹ ಕೆಲವು ಹಲವು ರೀತಿಯ ಹಪ್ಪಳಗಳೆಲ್ಲ ಅವೈಲೇಬಲ್ ಇತ್ತು. ಮತ್ತೆ ಇಲ್ಲಿ ನಮ್ಗೆ ಒಂದೇ ದಿನ ಎಲ್ಲ ಐಟಮ್ಗಳನ್ನು ತಗೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಕೆಲವರು ವಿಸಿಟಿಂಗ್ ಕಾರ್ಡ್ ಕೊಡ್ತಿದ್ರು. ಇದೆಲ್ಲ home products ಆದದ್ರಿಂದ ನಾವು ಅವರಿಗೆ ಫೋನ್ ಮಾಡಿ ಹೇಳಿದ್ರೆ ಅವರು ತಂದು ಸಹ ಕೊಡ್ತಾರಂತೆ, ಮತ್ತೆ ಅವರಿಗೆ ಅಲ್ಲಿ ಹೋಗಿ ನಾವು ತಕೊಳ್ಬೋದು ಅಂತ ಹೇಳಿದ್ರು. ಅವರ ನಂಬರ್ಗಳನ್ನೆಲ್ಲ ಇಲ್ಲಿ ಅವರು ಕೊಡ್ತಿದ್ರು. ಮತ್ತೆ ಇಲ್ಲಿ ಒಬ್ಬ ಹುಡುಗ ಒಂದು ಕೆಲವು ಮೆಡಿಸಿನ್ಗಳನ್ನೆಲ್ಲ ಸೇಲ್ ಮಾಡ್ತಿದ್ದ. ಅವನು ಅವನ ಬಗ್ಗೆ ಹೇಳ್ತಾನೆ.